ಆರೋಪ ಮಾಡ್ತಾರ. ಅವ್ರ ವಾರ್ಡಿನಲ್ಲೇ ಎರಡು ಲಕ್ಷ ರೂಪಾಯಿ ವರ್ಕಿದ್ದವು, ಒಂದು ಲಕ್ಷ ಆಲ್ರೆಡಿ ನಾ ಪೇಮೆಂಟ್ ಮಾಡಿದ್ದೇನೆ.
ಹಾಂ, ಅವು ವರ್ಕ್ಗಳು ಆಗ್ಯಾವ ರೀ
ಅವ್ರ ಅವ್ರ ವಾಡಿ ಯಾರು ನಮ್ಗೆ ಆರೋಪ ಮಾಡ್ತಾರ ಅವ್ರದೇ ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿದ್ದೇನೆ ಅವ್ರದೇ.
ಅವ್ರದ್ದು. ಹ್ಞೂ,
ಈಗ ಇದರ ಸದರಿ ಆರ್ ಹೋಗ್ತೇನೆ, ಡೈರೆಕ್ಟ್ ಪೇಮೆಂಟ್ ಮಾಡಿದ್ದೆ.
ಅವ್ರದೇ ಅಂದ್ರೆ ಏನ್ರಿ? ಯಾರ್ದು?
ಈಗ ಮಾಡಿದ್ರಿ ಕರೆಕ್ಟ್ ಅದ. ಈಗ ಆಗ ಸದಸ್ಯರು ಏನು ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲದಂತೆ ಇವ್ರು ಬಿಲ್ ಮಾಡ್ಕೊಂಡಿದ್ದಂತ.
ಈಗ ಅದು ಅವ್ರ ಮೇಲೆ ಬಿಟ್ಟಿಂದ್ರಿ ನಾವು.
ಬಟ್ ನೀವು ನೀವು ನೇರವಾಗಿ ಆರೋಪ ಏನು ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತ್ ಸದಸ್ಯರು, ಇಲ್ಲಿಯವರೆಗೆ ನೀವು ಯಾವುದೇ ಸಭೆಗಳು ತಗೊಂಡಿಲ್ಲ, ಸಭೆಗೆ ಸದಸ್ಯರು ಗೈರಿದ್ದರು ಅಂತ ಹೇಳ್ತಾ ಇದ್ದಾರೆ, ಕೋರಂ ಭರ್ತಿ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳ್ತಾ ಇದ್ದೀರಿ ನಮ್ಗೆ ನಾಲ್ಕು ಸಭೆಗಳನ್ನು ತಗೊಂಡಿದ್ದೀವಿ, ನಾಲ್ಕು ಸಭೆಗೆ ಸದಸ್ಯರಿದ್ದರು, ಭತ್ತ ಕೊಟ್ಟಿದ್ದೀವಿ ಎಲ್ಲ.
ಇಲ್ಲ, ನಾಲ್ಕು ಸಭೆ ಇಲ್ಲ, ಮೂರ್ ಸಭೆದಾಗ ಅಟೆಂಡ್ ಆಗ್ಯಾನ, ನಾಲ್ಕನೇ ಸಭೆ ರದ್ದಾಗ್ಯದ.
ಹಾಂ ಹ್ಞೂ
ಆಲ್ರೆಡಿ ಮೂರ್ ಸಭೆ ಆಗ್ಯದ. ಇವ್ರಿಗೆ ಸಿಟ್ಟಿಂಗ್ ಫೀಸ್ ಬಿ ಹಾಕಿದೆವು ನಾವು, ಎಲ್ಲಾನೇ ಮಾಡಿದೆವು.
ಹ್ಞೂ
ಇವ್ರ ಅಧ್ಯಕ್ಷತೆ ಇವ್ರ ಪೀರಿಯಡ್ ನಮ್ದು ಈಗ ದೀಪಾ ರಾಣೆಯವರು ಡಿಸೆಂಬರ್ನಿಂದ ಅವ್ರ ಪೀರಿಯಡ್ ಡಿಸೆಂಬರ್ ಒಳಗ ಈಗ ಟೋಟಲ್ ಎಕ್ಸ್ಪೆಂಡಿಚರ್ ಈಗ ನಮ್ದು ಇವ್ರು ಥರ್ಟಿ ಲ್ಯಾಕ್ಸ್ ಅಲ್ಲತ್ತ, ಥರ್ಟಿ ಲ್ಯಾಕ್ಸ್ ಸುಳ್ಳು.
ಹ್ಞೂ ಹ್ಞೂ ಹ್ಞೂ
ಟೋಟಲ್ ದೀಪಾ ರಾಣೆಯವ್ರ ಕೈ ಮೇಲೆ ಟ್ವೆಂಟಿ ತ್ರೀ ಲ್ಯಾಕ್ಸ್ fifteen final twenty three ಲ್ಯಾಕ್ಸ್ದಾಗ ಈಗ ಯಾರು ಆರೋಪ ಮಾಡ್ತಾರ ಅವ್ರ ವಾರ್ಡಿನಲ್ಲೇ ಎರಡು ಲಕ್ಷ ರೂಪಾಯಿ ವರ್ಕಿದ್ದವು, ಒಂದು ಲಕ್ಷ ಆಲ್ರೆಡಿ ನಾ ಪೇಮೆಂಟ್ ಮಾಡಿದ್ದೇನೆ.
ಯಾವುದು ಫಿಫ್ಟೀನ್ ಫೈನಾನ್ಸ್ದಾಗ? ಹ್ಞೂ ಹ್ಞೂ ಹಾಂ, ಅವು ವರ್ಕ್ಗಳು ಆಗ್ಯಾವ ರೀ
ಅವ್ ಅವ್ರ ವಾಡಿ ಯಾರು ನಮ್ಗೆ ಆರೋಪ ಮಾಡ್ತಾರ ಅವ್ರದೇ ಒಂದು ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿದ್ದೇನೆ ಅವ್ರದೇ.
ಅವ್ರದ್ದು. ಹ್ಞೂ,
ಈಗ ಇದರ ಸದರಿ ಆರ್ ಹೋಗ್ತೇನೆ, ಡೈರೆಕ್ಟ್ ಪೇಮೆಂಟ್ ಮಾಡಿದ್ದೇನೆ.
ಅವ್ರದೇ ಅಂದ್ರೆ ಏನ್ರಿ? ಯಾರ್ದು?
ಈಗ ಮಾಡಿದ್ರಿ ಕರೆಕ್ಟ್ ಅದ. ಈಗ ಆಗ ಸದಸ್ಯರು ಏನು ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲದಂತೆ ಇವ್ರು ಬಿಲ್ ಮಾಡ್ಕೊಂಡಿದ್ದಂತ.
ಈಗ ಅದು ಅವ್ರ ಮೇಲೆ ಬಿಟ್ಟಿಂದ್ರಿ ನಾವು
ಬಟ್ ನೀವು ನೀವು ನೇರವಾಗಿ ಅಲ್ಲಿ ಸ್ಥಳದಲ್ಲಿ ಅಂತಂದ್ರೆ ಕಾರ್ಯ ಮಾಡಿದದಾನ, ಅದು ರುಜು ಅದು ಬಿಲ್ ಮಾಡಿದ್ರೆ ಕರೆಕ್ಟ್ ಅದ, ಎಲ್ಲ ಓಕೆ ಅದ.
ನಾವು ಆಲ್ರೆಡಿ ಟ್ವೆಂಟಿ ಹಾಂ ಹ್ಮ್
ಆ ಜಾಗದಾಗ ಸ್ಥಳದಾಗ ಎಂದಂದ್ರು ನೀವು ಹೋಗಿ ಎಂದಂದ್ರು ಯಾವುದೇ ಒಂದು ಬೋರ್ ಹೊಡೆಯೋದಾಗ್ಲಿ ಯಾವುದೇ ಇರಲಿ, ಫಿಫ್ಟೀನ್ ಫೈನಾನ್ಸ್ದಾಗ ಯಾವುದು ಹಣ ದುಡ್ಡು ಖರ್ಚು ಮಾಡ್ತೀರಿ, ಅದು ಕೆಲಸ ಆಗಿದೆ ಏನು ನೋಡಿದಿರಿ?
ಹ್ಮ್ ಆಗಿದೆ, ನೋಡಿದೆ ನೋಡಿದೆ.
ನೋಡಿರಿ, ರೈಟ್.
ಇಲ್ಲಿ ಕ್ಯಾಮ್ರಾ ಹಾಕಿದೆ, ಕ್ಯಾಮ್ರಾ ಪೇಮೆಂಟ್ ಮಾಡಿದೆವು ನಾವು.
ಹಾಂ
ರೋಡಿಗೆ ಹೈಮಾಸ್ ಹಾಕಿಂದು ಹೈಮಾಸ್ ಪೇಮೆಂಟ್ ಮಾಡಿದ್ದೇನೆ.
ಹ್ಞೂ ರೋಡಿಗೆ ಹೈಮಾಸ್ ಯಾವ ಹಾಕಿರಿ?
Water supply maintain motor divert light ಹಾಕೋ, ಹಾಂ ಇಲ್ಲ ಲೈಟ್ ಹಾಕಿದ್ರೆ ಹೊಸ ದ್ಯಾಟದು ಎಲ್ಲ ಪೂರ ಅಲ್ಲಿಂದ ಅವು ಅದು ಪೇಮೆಂಟ್ ಮಾಡಿದೆವು.
ಡಿವೈಡರ್ ಲೈಟು ಅದಕ್ಕೆ ರಿಪೇರಿಂಗ್ ಮಾಡಿರ್ಬೇಕು ನೀವು. ಹಾಂ
ಕೆ ಪಾಟೀಲ್ ಬೈ ಸಾಮಾನು ತಂದು ಪೇಮೆಂಟ್ ಮಾಡಿದೆವು, ನಾಲ್ಕು ಸ್ವಚ್ಛತೆ ಮಾಡಿ ಪೇಮೆಂಟ್ ಮಾಡಿದೆವು.
ಹಾಂ
ಇಮ್ ಇದು ಇಸ್ಮಾಲ್ ಮೆಕ್ಯಾನಿಕ್ ಅವ್ರಿಗೆ ಪೇಮೆಂಟ್ ಮಾಡಿದೆವು. ಏಜೆನ್ಸಿ ಅವ್ರ ಪೇಮೆಂಟ್ ನಮ್ಮಲ್ಲಿ ಇಷ್ಟ.
ಅಂದ್ರೆ ಈಗ ಗ್ರಾಮ ಪಂಚಾಯತ್ ಸದಸ್ಯರ ಆರೋಪಕ್ಕೆ ನಿಮ್ದು ಏನದ ಹೇಳಿಕೆ ಅಂದ್ರೆ?
ಈಗ ಅವರು ನಮ್ಮಲ್ಲಿ ದಾಖಲಾತಿ ಇದೆ. ಇದೇ ಬಾರಿದಾಗ ಮೊನ್ನೆ ಜಿಲ್ಲಾ ಪಂಚಾಯತ್ ತನಿಖೆಗೆ ಲೆಟರ್ ಕೊಟ್ಟಿದ್ದಾರೆ. ಜಿಲ್ಲಾ ಪಂಚಾಯತ್ ಆಲ್ರೆಡಿ ನಮ್ ರೆಕಾರ್ಡ್ ಒಯ್ದಿದ್ದಾರೆ, ಕ್ಯಾಶ್ ಬುಕ್ ಎಲ್ಲ ರೆಕಾರ್ಡ್ ಒಯ್ದಿದ್ದಾರೆ. ನಾಲ್ಕು ವರ್ಷದ ಕ್ಯಾಶ್ ಬುಕ್ ಒಯ್ದಾರೆ, ವೋಚರ್ ಸಮೇತ ಒಯ್ದಿದ್ದಾರೆ.
ಹ್ಞೂ
ಆಲ್ರೆಡಿ ನಮ್ಮ ಎ ಎಸ್ ಆರ್ ಬಂದಿರು, ಎ ಎಸ್ ಆರ್ ಇನ್ಸ್ಪೆಕ್ಷನ್ ಬಂದಿದ್ದಾರೆ.
ಅಂದ್ರೆ ಕೊನೆಯದಾಗಿ ತಮ್ದು ಹೇಳೋದೇಂತ ಅಂದ್ರೆ ಸದಸ್ಯರು ಹೇಳೋದು ಸುಳ್ಳು, ಇಂದೊಂದು ಫಿಫ್ಟೀನ್ ಫೈನಾನ್ಸ್ದಾಗ ಎಲ್ಲ ಕಾಮಗಾರಿಗಳು ಆಗಿದ್ದಾವ ಅಂತ ಹೇಳ್ತಾ ಇದ್ದಾರೆ.
ಆಗಿದೆ. ವಾಟರ್ ಸಪ್ಲೈ ಮೇಂಟೈನ್ ಮಾಡಿ ಮಾಡಿದೆವು. ಟ್ವೆಂಟಿ ತ್ರೀ ಲ್ಯಾಕ್ಸ್ ಇದೆ, ಥರ್ಟಿ ಲ್ಯಾಕ್ಸ್ ಇಲ್ಲ, ಟ್ವೆಂಟಿ ತ್ರೀ ಲ್ಯಾಕ್ಸ್ ಇದೆ.
ರೈಟ್,
ನಾ ಆಲ್ರೆಡಿ ತೆಗೆದೇನೆ.
ಓಕೆ. ತಮ್ಮ ಹೆಸರು?
ನಮ್ಮ ಹೆಸರು ರಮೇಶ್ ಮಿಲಿಂದ್ಕರ್, P D O.
Hulsoor ಗ್ರಾಮ ಪಂಚಾಯತ್.